ಸಂವಿಧಾನದ ಹಾಗೆ ರಾಮಾಯಣ ಮಹಾಭಾರತವು ಕೂಡ ಹಿಂದೂಗಳಿಗೆ ಅವಶ್ಯಕ ಜೀವನ ಪದ್ಧತಿ ಎಂದು ಕೇಂದ್ರ ಸಚಿವ ಎ ನಾರಾಯಣ ಸ್ವಾಮಿ ಹೇಳಿದ್ದಾರೆ. ಚಿತ್ರದುರ್ಗದ ರೈಲ್ವೆ ನಿಲ್ದಾಣದಲ್ಲಿ ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅವರು ಅಯೋಧ್ಯೆಗೆ ಹೊರಟ ವಿಶೇಷ ರೈಲಿಗೆ ಚಾಲನೆ ನೀಡಿ ಮಾತನಾಡಿದ್ದು, ಇಡೀ ವಿಶ್ವ ಇಂದು ಭಾರತದ ಸಾಧನೆ ನೋಡುತ್ತಿದೆ. ಇನ್ನು ಯೋಗಿ ಆದಿತ್ಯನಾಥ್ ಅವರು ಹೇಳಿದ ಹಾಗೆ ಈ ದೇಶದಲ್ಲಿ ಸಂವಿಧಾನ ಎಷ್ಟು ಮುಖ್ಯವೋ ರಾಮಾಯಣ ಮಹಾಭಾರತ ಕೂಡ ನಮ್ಮ ಬಹುಸಂಖ್ಯಾತ ಹಿಂದೂಗಳಿಗೆ ಅವಶ್ಯಕ ಜೀವನ ಪದ್ಧತಿ. ಇನ್ನು ಸದನದಲ್ಲಿ ಯೋಗಿ ಆದಿತ್ಯನಾಥ್ ಅವರು ಹೇಳಿದ ಹಾಗೆ ಹಿಂದೂ ನೆಲೆಗಟ್ಟಿನ ಭಾರತಕ್ಕೆ ಭಾರತದ ಬಹುಸಂಖ್ಯಾತರಿಗೆ ಇತರೆ ಧರ್ಮದವರು ಸಹಕರಿಸಬೇಕು. ಇನ್ನು ಐನೂರು ವರ್ಷಗಳ ಹೋರಾಟಕ್ಕೆ ಮುಕ್ತರಾಗಿದ್ದು ಈ ಕೆಲಸ ಮಾಡಿದ ಕೇಂದ್ರ ಸರ್ಕಾರಕ್ಕೆ ವಿಶೇಷ ಅಭಿನಂದನೆ ಎಂದು ಕೇಂದ್ರ ಸಚಿವ ಎ ನಾರಾಯಣ ಸ್ವಾಮಿ ಅವರು ತಿಳಿಸಿದ್ದಾರೆ.
ಇವತ್ತು ನಿಜವಾಗ್ಲೂ ಇಡೀ ವಿಶ್ವ ಭಾರತದ ಸಾಧನೆಯನ್ನ ಯೋಗಿ ಆದಿತ್ಯ ಅಂತ ಹೇಳ್ತಾ ಇದ್ದೀನಿ. ಈ ದೇಶದಲ್ಲಿ ಸಂವಿಧಾನ ಎಷ್ಟು ಮುಖ್ಯನೋ ಅದೇ ರೀತಿ ರಾಮಾಯಣ ಮತ್ತು ಮಹಾಭಾರತ ನಮ್ಮ ಬಹುಸಂಖ್ಯಾತ ಹಿಂದೂಗಳಿಗೆ ಅವಶ್ಯ ಜೀವನ ಪದ್ಧತಿ. ಆದ್ದರಿಂದ ನಿನ್ನೆ ಸದನದಲ್ಲಿ ಯೋಗಿ ಆದಿತ್ಯನಾಥ್ ಅವರು ಮಾತಾಡ್ತಾ ಕಾಶಿ, ಅಯೋಧ್ಯೆ ನಂತರ ಕಾಶಿ, ಮಧುರ ಹಿಂದೂ ನೆಲೆಗಟ್ಟಿನ ಭಾರತಕ್ಕೆ, ಭಾರತದ ಬಹುಸಂಖ್ಯಾತರಿಗೆ ಇತರೆ ಧರ್ಮದವರು ಸಹಕರಿಸಬೇಕು. ಐನೂರು ವರ್ಷಗಳ ಹೋರಾಟಕ್ಕೆ ದಾಸ್ಯದಿಂದ ಮುಕ್ತರಾಗಿದ್ದೇವೆ. ಈ ಒಂದು ಕಾರ್ಯವನ್ನು ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ವಿಶೇಷವಾದ ಅಭಿನಂದನೆ.